ವಾಡಿ ಪಟ್ಟಣದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆರವರ 47ನೇ ಜನ್ಮದಿನದ ನಿಮಿತ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಪಿಎಂಕೆ ಫ್ಯಾನ್ಸ್ ಕ್ಲಬ್ ವತಿಯಿಂದ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕಲಬುರಗಿಯ ಮಣ್ಣೂರು ಆಸ್ಪತ್ರೆಯ ಸಂಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಫಾರೂಕ್ ಮಣ್ಣೂರ್, ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಫಿರ್ದೋಷಾ ಜೆರಿನ್, doctor SV Ingaleshwar, doctor Mahesh Chavan, doctor Ramesh Kumar Singh, doctor Sagar, doctor Girish Pawar, ಮುಖ್ಯ ಅಧಿಕಾರಿ ಸಿ ಫಕ್ರುದ್ದೀನ್ ಸಾಬ್, ಬಾಬು ಮಿಯಾ, ಶಣ್ಬಸು ಸಿರೂರ್ಕರ್, ಮಲ್ಲಯ್ಯ ಗುತ್ತೇದಾರ್, ಚಂದು ಕಟ್ಟಿಮನಿ, ರಾಜು ವಾಲಿಯಾ, ದೊಡ್ಡೇಶ್ ಬಡ್ಗೇರ್, ಅನಿಲ್ ಶಿಬುನೂರ್, ವಿಜಯ್ ಅನ್ಸರ್, ಭೀಮ್ಶಾ ಮೈನಾಳ್, ಖೇಮ್ಲಿಂಗ್ ಬೆಳಂಗಿ, ಅಮೃತ್ ಕೊಮಟೆ, ಬಸವರಾಜ್ ಕೇಶ್ವರ್, ಸುಭಾಷ್ ಸನಬಾಲ, ಶೇಖಪ್ಪ ಹೇರೂರ್, ಗುರುಪಾದ್ ದೊಡ್ಮನಿ, ಉದಯ್ ಕುಮಾರ್ ಯಾದಗಿರಿ, ಪಿಎಂಕೆ ಫ್ಯಾನ್ಸ್ ಕ್ಲಬ್ ಪದಾರ್ಥಿಗಳಾದ ಸಂದೀಪ್ ಜೋಗೂರ್, ಹುಸನಪ್ಪ ನೀಲಾರ್, ಶಶಿಕುಮಾರ್ ಆರುಲ್ಕರ್, ನಾಗಾರ್ಜುನ್ ಕಾಂಬ್ಳೆ, ಕಿರಣ್ ರಾಜನಾಳ್ಕರ್, ಶಿವನಾಥ್ ಬಳವಡ್ಗಿ, ಭೀಮರಾವ್ ನಿಂಬಾಳ್ಕರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ರವಿ ಕೋಳ್ಕೂರ್ ಸ್ವಾಗತಿಸಿದರು. ಬ್ಯೂರೋ ರಿಪೋರ್ಟ್ ನಾಗರಾಜ್ ವಾಡಿ.
ರಿಬ್ಬನ್ ಕಟ್ ಮಾಡುವ ಮೂಲಕ ಇಂದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು.
ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ.
ಜೋರಾದ ಚಪ್ಪಾಳೆ ಮುಖಾಂತರ ಇಂದಿನ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ
ಮೊಟ್ಟ ಮೊದಲಾಗಿ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರು ಹಾಗೂ ವೇದಿಕೆ ಮುಂಭಾಗಿರುವ ಎಲ್ಲ ನಮ್ಮ ತಾಯಿ, ತಂದೆ, ಅಣ್ಣ, ಅಕ್ಕ ಸಮಾನರಾದ ಎಲ್ಲ ನನ್ನ ವಾಡಿಯ ಜನತೆ, ಇವತ್ತು ನಮ್ಮ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಅವರ 47ನೇ ಹುಟ್ಟುಹಬ್ಬದ ಅಂಗವಾಗಿ ಸೂರ್ಯಕಾಂತ್ ಅವರು ನಮ್ಮ ಹತ್ರ ಬಂದಾಗ ಒಂದು ಹೆಲ್ತ್ ಕ್ಯಾಂಪ್ ಮಾಡೋಣ ಅಂತ ಹೇಳಿದಾಗ ಇಮಿಡಿಯೇಟ್ಲಿ ನಾನು ಓಕೆ ಅಂತಂದೆ. ಯಾಕಂದ್ರೆ ಹೆಲ್ತ್ ಕ್ಯಾಂಪ್ ಅಂದ್ರೆ ಇದರಲ್ಲಿ ನಾವು ಇಷ್ಟು ಮಂದಿ ಇವತ್ತು ಒಂದು 200-300 ಮಂದಿಗೆ ನೋಡ್ತೀವಿ. ಅದ್ರೊಳಗೆ ಒಬ್ರಿಗೂ ಏನಾದ್ರೂ ಒಂದು ದೊಡ್ಡ ಬಿಮಾರಿ ಬರುದಿರ್ತದ, ಅದು ನಾವು ಇಮಿಡಿಯೇಟ್ಲಿ ಗುರುತು ಹಿಡ್ದು ನಾವು ಅವರಿಗೆ ಆ ದೊಡ್ಡ ಬಿಮಾರಿ ಹೋಗಕ್ಕಿಂತ ಉಳಿಸಿದ್ರೆ ನಾವು ಇವತ್ತಿನ ನಮ್ದು ಸಾರ್ಥಕ ಅಂದಂಗೆ ಹೆಲ್ತ್ ಕ್ಯಾಂಪ್. ಯಾಕಂದ್ರೆ ಡಾಕ್ಟರ್ ಕೆಲಸ ಒಂದು ಬಿಮಾರಿ ಆದ್ಮೇಲೆ ಟ್ರೀಟ್ಮೆಂಟ್ ಕೊಡೋದು ಒಂದೇ ಕೆಲಸ ಇರಲ್ಲ, ಬಿಮಾರಿ ಬರ್ಲಾರ್ದಂಗ ನೋಡ್ಕೋದು ಕೆಲಸ ಡಾಕ್ಟರ್ ಇದೆ. ಅದಕ್ಕೆ ಅವೇರ್ನೆಸ್ ಅಂತಾರೆ. ಅವೇರ್ನೆಸ್ ಅಂದ್ರೆ ಈ ಬಿಮಾರ್ ಒಂದು ಕ್ಷಯ ರೋಗ, ಆ ಕ್ಷಯ ರೋಗ ಹೆಂಗ್ ಬರ್ತದ ಅದು ಗೊತ್ತು ಮಾಡ್ಕೋಬೇಕು. ಒಬ್ರಿಗೆ ಕ್ಷಯ ರೋಗ ಬಂದ್ರ ಅವ್ರಲಿಂದ ಬೇರೆಯವ್ರಿಗೆ ಹೆಂಗ್ ಹರಡ್ತದ ಅದು ಗೊತ್ತು ಮಾಡ್ಕೋಬೇಕು. ಅಂದ್ರೆ ಅವೇರ್ನೆಸ್ ಅಂತಾರ, ಅಂದ್ರೆ ಗುರುತು ಮಾಡ್ಕೋದು. ಈಗ ಹೆಂಗ ನಾವು ಅಡಿಗೆ ಹೆಂಗಸರಿದಾರ, ಈಗ ಒಂದು ಏನಾರ ಒಂದು ತರಕಾರಿ ತಗೊಂಬಂದು ಹೆಂಗ್ ಮಾಡ್ಬೇಕೆಲ್ಲ ಅಡಿಗೆ ನಿಮ್ಗೆ ಗೊತ್ತದ, ನನ್ಗೆ ಗೊತ್ತಿಲ್ಲ, ಅದು ನಿಮ್ಗೆ ಗೊತ್ತದ. ಅದೇ ತರ ಡಾಕ್ಟ್ರಿಗೆ ಗೊತ್ತಿರ್ತದ ಒಂದು ಬಿಮಾರಿ ಹೆಂಗ್ ಬರ್ತದ, ಹೆಂಗ್ ಹರಡ್ತದ, ಅದ್ರ ಟ್ರೀಟ್ಮೆಂಟ್ ಹೆಂಗ್ ಇರ್ತದ ಅಂತ ಹೇಳಿ. ಆ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದ್ರೆ ಎಲ್ಲಿಂದ ಎಲ್ಲಿಗೆ ಹೋಗ್ತದ ಬಿಮಾರಿ ಅನ್ನೋದು ಇದು ಇಂಪಾರ್ಟೆಂಟ್ ಅದ. ಸೊ ಅದ್ರ ಸಲಕ್ಕೆ ಬಂದು ಇವತ್ತು ನಾವು ಅಂದ್ರೆ ಒಂದು ಸಣ್ಣ ಏನೋ ಒಂದು ಈಗ BP ಅದ, ಸ್ವಲ್ಪ ಸ್ವಲ್ಪ BP ಅದ, ಅದಕ್ಕೆ ಗೋಲಿ ತಗೋದು ಅವಶ್ಯಕತೆ ಇರಲ್ಲ. ಇನ್ನ ಈಗೇನ್ ಅವಶ್ಯಕತೆ ಇರ್ತದ? ಉಪ್ಪು ಕಮ್ಮಿ ಮಾಡೋದು ಅವಶ್ಯಕತೆ ಇರ್ತದ. ಈಗ ಶುಗರ್ ಜರ ಬಾರ್ಡರ್ ಲೈನ್ ಶುಗರ್ ಬಂದದ. ಶುಗರ್ ಅಂದ್ರೆ ಎಲ್ಲಾ ಬಿಮಾರಿದ ತಾಯಿ ಅಂತಾರ ಶುಗರಿಗೆ. ಸೊ ಈಗ ಶುಗರ್ ಜರ ಬಾರ್ಡರ್ ಲೈನಿಗೆ ಬಂದದ, ಈಗ ಏನ್ ಮಾಡ್ಬೇಕು? ಗೋಲಿ ಚಾಲು ಮಾಡೋದ, ಇಂಜೆಕ್ಷನ್ ಚಾಲು ಮಾಡೋದು ಬೇಡ. ಜರ ಏನದ, ನಾವು ಡೈಲಿ ಹೆಂಗ ಮಲ್ಕೊಲಿಕತ್ತೀವಿ, ಹೆಂಗ ಹೇಳಕತ್ತೀವಿ, ಹೇಳಕತ್ತೀವಿ, ಡೈಟ್ರಿ ಚೇಂಜಸ್ ಅಂತಾರ, ಲೈಫ್ ಸ್ಟೈಲ್ ಚೇಂಜಸ್ ಅಂತಾರ, ಇವೆಲ್ಲ ನಾವೆಲ್ಲ ಮರ್ತ್ ಬಿಟ್ಟಿವಿ. ಅದೆಲ್ಲ ನೆನ್ಪ್ ಮಾಡ್ಸಕ್ಕೆ ಬಂದೀವಿ. ನಿಮ್ಮ ಹತ್ರ ಇವತ್ತು ಒಳ್ಳೆ ಒಳ್ಳೆ ಡಾಕ್ಟರ್ ಬಂದಾರ. ಡಾಕ್ಟರ್ ಶ್ರೀಕಾಂತ್ ಸರ್ ಇದ್ದಾರೆ, ಜನರಲ್ ಮೆಡಿಸಿನ್ ಡಾಕ್ಟರ್ ಇದಾರ. ಕಲಬುರಗಿದಾಗ ಸಿಗಲ್ಲ, ನಮ್ಮ ಹಾಸ್ಪಿಟಲ್ದಾಗ. ಡಾಕ್ಟರ್ ಸಾಗರ್ ಅದಾರ, ದೊಡ್ಡ ದೊಡ್ಡ ಆಪರೇಷನ್ ಮಾಡ್ತಾರ. ಎಲ್ಲ ದೊಡ್ಡ ದೊಡ್ಡ ಡಾಕ್ಟರ್ಸ್ ಬಂದಾರ. ಅಲ್ಲಿ ತನಕ ಬಂದು ತೋರಿಸ್ಬೇಕು. 500-1000 ರೂಪಾಯಿ ಖರ್ಚಾಗ್ತದೆ. ಅಲ್ಲಿ ನೀವೆಲ್ಲರೂ ಎಷ್ಟು ಮಂದಿ ಇದ್ದೀರಿ ಈಗ? 100 ಮಂದಿ ಇದ್ದೀರಿ. 100ಕ್ಕೆ 1000 ಹಿಡಿದ್ರು 1 ಲಕ್ಷ ರೂಪಾಯಿ ಉಳಿತಾರೆ ಸೂರ್ಯಕಾಂತ್ ಅವ್ರು ನಿಮ್ದು. ಬಟ್ ಇನ್ನ ಬಹಳ ಮಂದಿ ಬರ್ಬೇಕು, ನೀವು ಎಲ್ಲರಿಗೆ ಹೇಳ್ರಿ. ಯಾಕಂದ್ರೆ ಇದ್ರದ್ದೆಲ್ಲ ಉಪಯೋಗ ನೀವು ತಕ್ಕೋಬೇಕಂತ ಹೇಳಿ ಅದ್ರ ಸಲುವಾಗಿ ಬಂದಿವಿ ನಾವು. ಇಷ್ಟು ಟೈಮ್ ತೆಗ್ ಬರೋದ ಕಾರಣ ಏನಂದ್ರೆ ನೀವೆಲ್ಲರೂ ಗುಣಮುಖವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಇದೇ ನಮ್ದು ಇಚ್ಛೆ ಅದ. ನಮ್ಮ ಹಾಸ್ಪಿಟಲ್ ಒಳಗೆ ಯಾವಾಗ್ಲೂ ಬರ್ರಿ ನೀವು, ಇಲ್ಲೇ ಅಂತೆಲ್ಲ ನಮ್ಮ ಹಾಸ್ಪಿಟಲ್ ಶುಗರ್ ನಾನು ಟೆಸ್ಟ್ ಲೈಫ್ ಟೈಮ್ ಫ್ರೀ ಇಟ್ಟಿದ್ದೀನಿ. ಊಟಕ್ಕಿಂತ ಮೊದಲಿಂದ ಊಟ ಆದ್ಮೇಲೆ ಟೆಸ್ಟ್ ಲೈಫ್ ಟೈಮ್ ಫ್ರೀ ಇಟ್ಟಿದ್ದೀನಿ. ನಮ್ಮ ಹಾಸ್ಪಿಟಲ್ ಒಳಗೆ ನಾವು ಒಂದು ಮೂರು ಬಿಮಾರಿಗಳಿಗೆ ಜಾಸ್ತಿ ನಾನು ಕಾನ್ಸಂಟ್ರೇಟ್ ಮಾಡ್ತೀನಿ. ಯಾಕಂದ್ರೆ ನಾವು ಇಂಡಿಯಾ ಫಸ್ಟ್ ಇದೀವಿ ಕ್ಷಯ ರೋಗದಲ್ಲಿ, ಪೂರಾ ವರ್ಲ್ಡ್ದಾಗ ಇಂಡಿಯಾ ಫಸ್ಟ್ ಇದೀವಿ. ಅದಕ್ಕೆ ಪೂರಾ ಇಡೀ ಇಂಡಿಯಾದಾಗೆ ನನ್ನ ಅನ್ಸುವಾಗ ನಮ್ಮ ಒಂದೇ ಹಾಸ್ಪಿಟಲ್ ಇದೆ. 750 TB ಪೇಷಂಟಿಗೆ ನಾವು ದತ್ತಕ್ಕೆ ತಗೊಂಡವ್ರಿಗೆ ಪ್ರೋಟೀನ್ ಪೌಡರ್ ಕೊಡ್ತಾ ಇದ್ದೀವಿ. ಇಡೀ ಇಂಡಿಯಾದಾಗ ಅನ್ನಕತ್ತೀನಿ ನಾನು, ಬರೀ ಕರ್ನಾಟಕ ಮಾತಾಡಕತ್ತಿಲ್ಲ. ಲಾಸ್ಟ್ ಇಯರ್ ನಾನು 500 TB patient ದತ್ತಕ್ಕೆ ತಗೊಂಡಿದ್ವಿ. ಅದಕ್ಕೆ ರಾಜ್ಯಪಾಲರು ಕರೆದಿ ಗವರ್ನರ್ ಅವಾರ್ಡ್ ಕೊಟ್ಟಿದ್ದರು. ನಮ್ಮ ಕರ್ನಾಟಕದಲ್ಲಿ ಕಲಬುರಗಿದಲ್ಲಿ ನಮ್ಮದು ಇರುವಂತಹ ಆಸ್ಪತ್ರೆ ಇದೆ. ಶುಗರ್ ಇಂದು ಟೆಸ್ಟ್ ನನ್ನ ಅನ್ಸೋ ಗೌರ್ಮೆಂಟ್ ಡಾಕ್ಟರ್ಸ್ ಇದ್ದಾರೆ. ಶುಗರ್ ಟೆಸ್ಟ್ ಏನಾದ್ರೂ 10-20 ರೂಪಾಯಿ ಚಾರ್ಜ್ ಇರ್ತಿರ್ಬೋದು, ನಮ್ಮಲ್ಲಿ ಅದನ್ನೂ ಇಲ್ಲ. ಊಟಕ್ಕಿಂತ ಮೊದಲು, ಊಟ ಆದ್ಮೇಲೆ ಲೈಫ್ ಟೈಮ್ ಫ್ರೀ. ಇವತ್ತು ಬರ್ರಿ, ನಾಳೆಗೆ ಬರ್ರಿ, ಯಾವಾಗಲೂ ಬರ್ರಿ. ಯಾಕಂದ್ರೆ ಡಯಾಬಿಟಿಸ್ ಶುಗರ್ ಬಿಮಾರಿನೂ ಪೂರಾ ವರ್ಲ್ಡ್ದಾಗ ಇಂಡಿಯಾ ನಂಬರ್ 1 ಆಗಿದೆ. ಈ ಎರಡು ಬಿಮಾರಿ ಬಿಟ್ಟು ಇನ್ನೊಂದು HIVನೂ ಈಗ ಫಾಸ್ಟ್ ಮ್ಯಾಲ್ ಬರ್ತಾ ಇದೀವಿ ನಾವು. ಅದ್ರ ಸಲ HIV awareness every year ಮಾಡ್ತಾ ಇದೀವಿ ಸತತವಾಗಿ 3 ವರ್ಷ. DHO office ಕಲಬುರಗಿಯಿಂದ ನಮ್ಮ ಆಸ್ಪತ್ರೆಗೆ 3 ವರ್ಷ ಸತತ ಕಂಟಿನ್ಯೂ ನಾವೇ ಅವಾರ್ಡ್ ತಗೋತಾ ಇದೀವಿ ಅವೇರ್ನೆಸ್ ಸಲ.
ಬಹಳಷ್ಟು ಕೆಲಸಗಳು ಮಾಡ್ತಿದ್ವಿ. ಬರೀ ಹೆಸರು ಕೇಳ್ತೀರಿ, ಡಾಕ್ಟರ್ ಫಾರೂಕ್ ಮುನ್ನೂರ್, ಡಾಕ್ಟರ್ ಫಾರೂಕ್ ಮುನ್ನೂರ್. ನಾವು ಒಬ್ಬನೇ ಇರಲ್ಲ, ಎಷ್ಟು ಮಂದಿ ಇದಾರೆ ಎಲ್ಲರೂ ಎಲ್ಲರೂ ನಮ್ಮ ಹಿಂದಿದ್ದಾರೆ. ಅದ್ರ ಸಲಕ್ಕೆ ಇವತ್ತು ಇಷ್ಟು ನಾವು ಮುಂದೆ ಬಂದೀವಿ. ನಾವು ಮುಂದೆ ಬಂದೀವಿ ಅಂದ್ರೆ ಒಂದು ಟೀಮ್ ಇರ್ತದೆ ಪೂರಾ. ಆ ಟೀಮ್ ಇಲ್ಲಿಂದ ತಗೊಂಡು ಮುಂದೆ ಬರ್ಬೇಕು. ಇವತ್ತು ಇಷ್ಟು ಮಂದಿಗೆ ಜಮಾಸಿ ಇಷ್ಟು ಮಂದಿ ಕರ್ಕೊಂಡ್ ಬಂದಾರಂದ್ರ ಒಂದು ಏನಂದ್ರ ಒಂದು ಹೆಸರು ಮುಂದ್ ಬರ್ತದಂದ್ರ ಯಾರು ಕಾಣಲ್ಲ. ಇಷ್ಟೆಲ್ಲ ಮಂದಿ ಎಲ್ಲರೂ ಕಾಣಿಸ್ತಾರೆ. ಸೊ ಎಲ್ಲರಿಗೂ ಒಂದು
27ನೇ ಹುಟ್ಟುಹಬ್ಬ ಅಂಗವಾಗಿ ಆಚರಣೆ ಮಾಡಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾತಿಗೆ, ಒಂದೇ ಮಾತಿಗೆ ನಮ್ಮ ಕರೆ ಕೊಟ್ಟು ನಮ್ಮ ವಾಡಿ ಪಟ್ಟಣದ ಎಲ್ಲ ಹಿರಿಯ ಡಾಕ್ಟರ್ಗಳು, ನಮ್ಮ ಡಾಕ್ಟರ್ SNSV Ingleshwar ಅವರು ಹಾಗೂ ಗಿರೀಶ್ ಪವಾರ್ ಡಾಕ್ಟರ್ ಸರ್ ಅವರು, ಡಾಕ್ಟರ್ ಮಹೇಶ್ ಅವರು, ಡಾಕ್ಟರ್ ರಮೇಶ್ ಸಿಂಗ್ ಅವರು ಹಾಗೂ ಡಾಕ್ಟರ್ ಫಾರೂಕ್ ಮಣ್ಣೂರ್ ಸರ್ ಅವರು ಈ ಒಂದು ಹೆಲ್ತ್ ಕ್ಯಾಂಪಿಗೆ ಬಹಳ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ PNK fans club ವತಿಯಿಂದ ಹಾಗೂ ನಮ್ಮ ಬೌದ್ಧ ಸಮಾಜ ವತಿಯಿಂದ, ಸಮಸ್ತ ವಾಡಿಪಟ್ಟಣ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.